ಸ್ವಾತಂತ್ರ್ಯ ದಿನಾಚರಣೆಗೊಂದು ಭಾಷಣ. ವೇದಿಕೆಯ ಮೇಲೆ ಆಸೀನರಾಗಿರುವ ಮಾನ್ಯ ಅಧ್ಯಕ್ಷರೇ, ಅತಿಥಿಗಳೇ, ಪೂಜ್ಯ ಗುರುಗಳೇ ಹಾಗೂ ನನ್ನ ಸಹಪಾಠಿಗಳೇ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇಂದು ನಾವು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಸಂಭ್ರಮದಲ್ಲಿದ್ದೇವೆ. ಈ ಶುಭ ಸಮಯದಲ್ಲಿ ಎರಡು ಮಾತುಗಳನ್ನು ಆಡುವ ಅವಕಾಶ ಸಿಕ್ಕಿರುವುದು ನನಗೆ ಖುಷಿ ತಂದಿದೆ. ಮೊದಲಿಗೆ ಇಲ್ಲಿ ನೆರೆದಿರುವ ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಯಾವುದೇ ಮತ, ಧರ್ಮ, ಜಾತಿಗಳನ್ನು ಮೀರಿ ಭಾರತೀಯರೆಲ್ಲ ಒಂದಾಗಿ ಅಭಿಮಾನದಿಂದ ಆಚರಿಸುವ ಹಬ್ಬಗಳಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯೂ ಒಂದು. ಇದು ಭಾರತದ ಹಬ್ಬ. ಪಂಜರದ ಹಕ್ಕಿಗಳಂತೆ ದಾಸ್ಯದ ಮಡುವಿನಲ್ಲಿ ಶತಮಾನಗಳಿಂದ ನರಳುತ್ತಿದ್ದ ಭಾರತೀಯರಲ್ಲಿ ರೋಷಾವೇಶವನ್ನು ಬಿತ್ತಿ ಗುಂಡಿಗೆಗಳಲ್ಲಿ ಸ್ವಾಭಿಮಾನದ ಕಿಚ್ಚು ಹೊತ್ತಿಸಿದ ಮಹಾಪುರುಷರ ನಾಡು ನಮ್ಮದು. ಸ್ವಾತಂತ್ರ್ಯವನ್ನ ಕೇಳಿದರೆ ಯಾರೂ ಕೊಡುವುದಿಲ್ಲ, ನಾವೇ ಅದನ್ನು ಕಿತ್ತುಕೊಳ್ಳಬೇಕು ಎಂದು ಹೂಂಕರಿಸುತ್ತಾ ಬ್ರಿಟಿಷರ ಗುಂಡಿಗೆಯಲ್ಲಿ ಭಯ ಹುಟ್ಟಿಸಿದ ವೀರ ಕಲಿಗಳನ್ನ ಇಂದು ನೆನೆಯದಿದ್ದರೆ ಹೇಗೆ? ಮಹಾತ್ಮ ಗಾಂಧೀಜಿ, ಸರ್ದಾರ್ ವಲ್ಲಭಭಾಯ್ ಪಟೇಲ್, ಜವಾಹರ್ಲಾಲ್ ನೆಹರು, ಬಾಲಗಂಗಾಧರ ತಿಲಕ್, ಲಾಲಾ ಲಜಪತ್ ರಾಯ್, ಸುಭಾಷ್ ಚಂದ್ರ ಬೋಸ್, ವೀರ ಸಾವರ್ಕರ್, ಮಂಗಲ ಪಾಂಡೆ, ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಉಧಮ್ ಸಿಂಗ್, ಖುದಿರಾಮ್ ಬೋಸ್ ಮುಂತಾದ ಸ್ವಾತಂತ್ರ್ಯ ಸೇನಾನಿಗಳು ಇಂದಿಗೂ ನಮ್ಮ ಮನೆ ಮನಗಳಲ್ಲಿ ವೈಭವದಿಂದ ರಾರಾಜಿಸುತ್ತಿದ್ದಾರೆ. ಅವರ ತ್ಯಾಗ, ಹೋರಾಟ, ಬಲಿದಾನಗಳಿಗೆ ಕೊನೆಯಿಲ್ಲ. ಇಂದಿಗೆ ಸ್ವಾತಂತ್ರ್ಯ ಸಿಕ್ಕು ಮೂರ್ನಾಲ್ಕು ತಲೆಮಾರುಗಳೇ ಕಳೆದಿವೆ. ಅಂದು ದಕ್ಕಿಸಿಕೊಂಡ ಸ್ವಾತಂತ್ರ್ಯಕ್ಕೆ ಯಾವತ್ತೂ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಈ ಮಹಾಪುರುಷರ ಹೋರಾಟದ ಬದುಕು ಮತ್ತು ಅರ್ಪಣಾ ಭಾವವನ್ನು ಪೀಳಿಗೆಯಿಂದ ಪೀಳಿಗೆಗೆ ಎಚ್ಚರಿಕೆಯಿಂದ ದಾಟಿಸಬೇಕು. ಅದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. ನಮ್ಮ ತಾಯಿ ಭಾರತಾಂಬೆ ಸೂರ್ಯ ಚಂದ್ರರಿರುವವರೆಗೆ ಸರ್ವ ಸ್ವತಂತ್ರಳು. ಹೊರಗಿನ ದುಷ್ಟಶಕ್ತಿಗಳಿಗೆ ಭಾರತ ಏಳಿಗೆಯಾಗುವುದು ಬೇಕಿಲ್ಲ. ಒಳ ಕುತಂತ್ರಿಗಳಿಗೆ, ಭ್ರಷ್ಟರಿಗೆ ಭಾರತದ ಬಗ್ಗೆ ಅಭಿಮಾನವಿಲ್ಲ. ನೆನಪಿಡಿ, ಮಹಾಮರ ಧರೆಗುರುಳುವುದು ಚಂಡಮಾರುತದಿಂದಲ್ಲ, ತನ್ನೊಳಗಿನ ಗೆದ್ದಲಿನಿಂದ. ಹೀಗಾಗಿ ನಾವು ಸದಾ ಜಾಗೃತರಾಗಿರುವುದು ಅನಿವಾರ್ಯ. ನಮ್ಮ ಸಂಸ್ಕೃತಿ ಆಚರಣೆಗಳು ವಿಶ್ವಕ್ಕೆ ಮಾದರಿ. ಆಧುನಿಕತೆಯ ಮಾಯಾಜಿಂಕೆಯ ಹಿಂದೆ ಬಿದ್ದರೆ ಸಿಗುವುದು ಬರೀ ಲೊಳಲೊಟ್ಟೆ. ನಮ್ಮ ಪರಂಪರೆಯ ಬಗ್ಗೆ ನಮಗೆ ಅಭಿಮಾನವಿರಬೇಕು. ಇದರ ತಳಹದಿಯ ಮೇಲೆ ನವ ಭಾರತ ರೂಪುಗೊಳ್ಳಬೇಕಿದೆ. ನಮ್ಮ ಭಾರತ ನಮ್ಮ ಪ್ರಜ್ಞೆಯಾಗಲಿ. ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ ಮಾತೆ.